ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಕೊನೆಗೂ ಕನಿಕಾ ಬಂಡವಾಳವನ್ನು ಹೊರಗಡೆ ತೆಗೆಯುವ ಕೆಲಸಕ್ಕೆ ಮುಂದಾಗೆ ಬಿಟ್ಲು. ಕೊನೆಗೂ ಇಲ್ಲಿ ಕನಿಕಾ ಒಂದು ನಿಜ ಮುಖ ಏನು ಅನ್ನೋ ಸತ್ಯ ಆದೀಶ್ವರ್ ಮುಂದೆ ಬಟಾ ಬಯಲಾಗ್ತದೆ. ಕನ್ನಿಕಾ ಕರ್ಮ ಕಾಂಡ ಬಟಾ ಬಯಲಾಗುವುದಕ್ಕೆ ಕ್ಷಣ ಗಣನೆ ಆರಂಭವಾಗಿದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ ಇಲ್ಲಿ ಭಾಗ್ಯಗೆ ಸನ್ಮಾನನೋ ಅವಮಾನನೋ ಖಂಡಿತ ಗೊತ್ತಾಗ್ತಿಲ್ಲ. ಏನಾಯ್ತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತು ಆದಿ ಕ್ಲೋಸ್ ಆಗ್ತಿರುವುದನ್ನು ಖಂಡಿತವಾಗ್ಲೂ ಶ್ರೇಷ್ಠಗೆ ಸಹಿಸೋಕೆ ಸಾಧ್ಯ ಆಗ್ತಿಲ್ಲ. ಭಾಗ್ಯ ಯಾರನ್ನು ಬೇಕಿದ್ರೂ ಮದುವೆ ಆಗ್ಬೋದು, ಆದರೆ ಆದಿನ ಮಾತ್ರ ಯಾವುದೇ ಕಾರಣಕ್ಕೂ ಮದುವೆ ಆಗಬಾರ್ದು ಅನ್ನೋದು ಶ್ರೇಷ್ಠ ಇಂಟೆನ್ಷನ್ ಆಗಿದೆ. ಶ್ರೇಷ್ಠಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಕುಸುಮ ಅವರು ಭಾಗ್ಯ ಮತ್ತು ಆದಿನ ಒಂದು ಮಾಡಬೇಕು, ಮದುವೆ ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕುಸುಮ ಅವ್ರಿಗೂ ಕೂಡ ಶ್ರೇಷ್ಠ ಮುಂದೆ ಬಂದು ನೀನು ಕೂಡ ಅವರಿಬ್ರು ಮದುವೆ ಮುರಿಬೇಕು ಅಂತ ಟ್ರೈ ಮಾಡ್ತಿದ್ಯಾ, ದೂರ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ಯಾ ಅನ್ನೋದು ನನ್ಗೆ ಗೊತ್ತಿದೆ, ಬಟ್ ನೀನು ಅನ್ಕೊಂಡಾಗೆ ಏನೂ ಆಗೋದಿಲ್ಲ, ಅವರಿಬ್ಬರನ್ನ ನಾನು ಒಂದು ಮಾಡ್ತೀನಿ ಅಂತ ಕುಸುಮ ಅವ್ರು ಕೂಡ ಶ್ರೇಷ್ಠಗೆ ಚಾಲೆಂಜ್ ಹಾಕಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯ ಆದಿ ಸ್ನೇಹವನ್ನೇ ಸಾಯಿಸೋಕ್ಕಾಗಿಲ್ಲ ನನ್ನಿಂದ, ಅಂಥದ್ರಲ್ಲಿ ಅವರನ್ನ ಮದುವೆ ಆಗೋದಕ್ಕೆ ನಾನು ಬಿಡ್ತೀನ ಅಂತ ಅನ್ಕೊಂಡು ಇಲ್ಲಿ ಶ್ರೇಷ್ಠ ಏನಾದರೂ ಮಾಡಲೇಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಅದೇ ಟೈಮ್ಗೆ ಒಂದು ಜಾಗಕ್ಕೆ ಹೋಗ್ತಾರೆ. ಒಂದು ಜಾಗ ತುಂಬಾನೇ ಚೆನ್ನಾಗಿರತ್ತೆ. ಅಲ್ಲಿ ಫೋಟೋ ಹೊಡ್ಸ್ಕೋಬೇಕು ಅಂತ ಶ್ರೇಷ್ಠ ಭಾಗ್ಯ ಹತ್ರ ಹೋಗಿ ಫೋಟೋ ಕ್ಲಿಕ್ ಮಾಡ್ಕೊಂಡ್ಮೇಲೆ ಭಾಗ್ಯ ಈ ಫೋಟೋನ ಅಪ್ಲೋಡ್ ಮಾಡಬೇಡ ಅಂತ ಹೇಳ್ತಾರೆ. ಇದರಿಂದ ಕೋಪ ಮಾಡ್ಕೊಂಡಂತ ಶ್ರೇಷ್ಠ ಬರ್ತಿರೋ ಕೋಪಕ್ಕೆ ಇವಳನ್ನೇ ತಳ್ಳಿಬಿಡ್ಬೇಕು ಅಂತ ಕಾಲ್ ಹಿಂಗ ಅಂತಾರೆ. ಆ ಜಾರಿ ಅವಳೇ ಕೆಳಗಡೆ ಬೀಳ್ತಾರೆ. ಬೀಳ್ತಿರೋ ಸಮಯದಲ್ಲಿ ಭಾಗ್ಯ ಅಂತ ಕುಕ್ಕುತ್ತಿದ್ದಾಗೆ ಭಾಗ್ಯ ಶತ್ರು ಅನ್ನೋದನ್ನ ಕೂಡ ನೋಡ್ದೆ ಶ್ರೇಷ್ಠನ ಕಾಪಾಡ್ಲಿಕ್ಕೆ ಮುಂದಾಗ್ತಾರೆ. ಅದೇ ಟೈಮ್ಗೆ ಆದಿ ಕೂಡ ಬಂದು ಭಾಗ್ಯ ಜೊತೆ ಸೇರಿ ಶ್ರೇಷ್ಠನ ಕಾಪಾಡ್ತಾರೆ. ಈ ಕಡೆ ಕುಸುಮ ಅವರಂತೂ ಶ್ರೇಷ್ಠಗೆ ನನ್ನ ಸೊಸೆ ಕೊಟ್ಟಿರ್ತಕ್ಕಂಥ ಪುನರ್ಜನ್ಮ ನಿಂದು ಯಾವತ್ತೂ ಕೂಡ ನೀನು ಋಣಿಯಾಗಿರ್ಬೇಕು ಅಂತ ಹೇಳಿ ಇಲ್ಲಿ ಶ್ರೇಷ್ಠಗೆ ಹೇಳ್ತಿದ್ದಾರೆ ಕುಸುಮರು. ಇಷ್ಟು ಶ್ರೇಷ್ಠಗೆ ಒಳ್ಳೇದು ಮಾಡಿದ್ರು ಕೂಡ ಅವಳಿಗೆ ಯಾವ ಒಳ್ಳೇದು ಕೂಡ ಕಾಣಿಸ್ತಿಲ್ಲ. ಈಗಲೂ ಕೂಡ ಭಾಗ್ಯ ಮೇಲೆ ಜಿದ್ದನ್ನೇ ಸಾಧಿಸ್ತಿದ್ದಾರೆ. ಇತ್ತ ಕಡೆ ಕುಸುಮರು ಭಾಗ್ಯ ಮತ್ತೆ ಆದಿ ಒಂದಾಗ್ಬೇಕು ಅನ್ನೋ ಆಸೆ ಇಟ್ಕೊಂಡಿರೋದ್ರಿಂದ ಆ ಒಂದು ಕಲ್ಲು ಮೇಲೆ ಏನೋ ಬರೆಯೋಕೆ ಅಂತ ಹೋಗ್ತಾರೆ. Because ಆ ಕಲ್ಲು ಮೇಲೆ ಏನೇ ಬರೆದ್ರು ನಿಜ ಆಗತ್ತೆ ಅನ್ನೋದು ಒಂದು ನಂಬಿಕೆ ವಾಡಿಕೆ ಇರತ್ತೆ. ಅದನ್ನ ಗಮನಿಸಿದಂತ ಶ್ರೇಷ್ಠ ಆದಿ ಅವ್ರಿಗೆ ನಿಮ್ಗೊಂದು ಸರ್ಪ್ರೈಸ್ ಇದೆ ಬನ್ನಿ ಅಂತ ಜಾಗಕ್ಕೆ ಕರ್ಕೊಂಡು ಬರ್ತಾಳೆ. ಎಲ್ಲರೂ ಕೂಡ ಬರ್ತಾರೆ ಭಾಗ್ಯ ಸಮೇತ ಅಲ್ಲಿಗೆ. ನೋಡಿ ಅಲ್ಲಿ ಅಂತ ಹೇಳಿದ್ರೆ ಅಲ್ಲಿ ಭಾಗ್ಯ ಮತ್ತೆ ಆದಿ ಬೆಸ್ಟ್ ಫ್ರೆಂಡ್ಸ್ ಅಂತ ಬರ್ದಿರತ್ತೆ. ಅದನ್ನ ನೋಡಿದೆ ಶ್ರೇಷ್ಠ ಮಕ್ಕರಾಗ್ತಾಳೆ. ಇಲ್ಲಿ ಕುಸುಮಾರ್ಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು ಶ್ರೇಷ್ಠ ಇಂಥದ್ದೇ ಕೆಲಸ ಮಾಡ್ತಾಳೆ ಅಂತ. ಅದೇ ಕಾರಣಕ್ಕೆ ಭಾಗ್ಯ ಮತ್ತೆ ಆದಿ ಮದುವೆ ಆಗ್ಬೇಕು ಅಂತ ಬರೆಯೋದ್ರ ಬದಲು ಬೆಸ್ಟ್ ಫ್ರೆಂಡ್ಸ್ ಅಂತ ಬರ್ದಿರ್ತಾರೆ. ಇದನ್ನ ನೋಡಿದೆ ಯಾರು ಇದನ್ನ ಬರ್ದಿದ್ದು ಅಂದಾಗ ನಾನೇ ಫ್ರೆಂಡು ಬರ್ದಿದ್ದು ಅಂತ ಹೇಳ್ತಾರೆ. ಖುಷಿ ಆಗತ್ತೆ ಇಲ್ಲಿ ಭಾಗ್ಯ ಮತ್ತೆ ಆದೀಶ್ವರ್ಗೆ. ನಂತರ ಇಲ್ಲಿ ನೀವಿಬ್ರು ಬೆಸ್ಟ್ ಫ್ರೆಂಡ್ಸ್ ಅಲ್ವಾ, ತಗೊಳ್ಳಿ ಫ್ರೆಂಡ್ಶಿಪ್ ಬ್ಯಾಂಡ್ನ ಕಟ್ಟಿ ಅಂತ ಹೇಳಿ ಭಾಗ್ಯಗೆ ಕುಸುಮ ಅವರು ಹೇಳಿದಾಗ ಇದೀಗ ಬಂತು ಅಂತ ನಿಮ್ಮ ಹತ್ರ ಅಂದಾಗ ತನ್ಮಯ್ ಇಟ್ಟಿದ್ದ ಮನೆಯಲ್ಲಿ ಫ್ರೆಂಡ್ಗೆ ಅಂತ, ಅದನ್ನ ನಾನು ನನ್ನ ಫ್ರೆಂಡ್ಗೆ ಕಟ್ಟೋಕೆ ಅಂತ ತಂದೆ, ಇವಾಗ ನೀನು ಕಟ್ಟು ಅಂದಾಗ ಇಲ್ಲ ಅಲ್ಲ, ನೀವು ನಿಮ್ಮ ಫ್ರೆಂಡ್ಗೆ ಅಂತ ತೊಗೊಂಡು ಬಂದಿದ್ರೆ ನೀವೇ ಕಟ್ಟಬೇಕು ಅಂತ ಭಾಗ್ಯ ಹೇಳ್ತಾರೆ. ಇಲ್ಲ ಇಲ್ಲ, ಈಗ ನಿನ್ನ ಬೆಸ್ಟ್ ಫ್ರೆಂಡ್ ಅಂತ ಬರ್ದಿದ್ದಾನಲ್ವ, ನೀನೇ ಕಟ್ಟಬೇಕು ಅಂತ ಹೇಳಿ ಭಾಗ್ಯ ಮತ್ತು ಅದು ಇಬ್ಬರು ಕೂಡ ಒಂದು ಬೆಸ್ಟ್ ಫ್ರೆಂಡ್ ಸಂಕೇತವಾಗಿ ಆ ಒಂದು ಫ್ರೆಂಡ್ಶಿಪ್ ಬ್ಯಾಂಡನ್ನು ಕಟ್ಟಲಾಗತ್ತೆ. ತದನಂತರ ಇಲ್ಲಿ ಆ ಊರಿಗೆ ಬಂದಿರತಕ್ಕಂಥ ಮತ್ತೊಂದು ರೀಸನ್, ಅವರು ಎಲ್ಲಿ ಸ್ಪಾನ್ಸರ್ ಮಾಡಿದಾರೋ, ಎಲ್ಲಿ ಒಂದಷ್ಟು ಕಂಪ್ಯೂಟರ್ಸ್ನೆಲ್ಲ ಕೊಟ್ಟಿದ್ದಾರೋ ಅದೇ ಒಂದು ಸ್ಕೂಲಿಗೆ ಭೇಟಿ ನೀಡಬೇಕಾಗಿದೆ. ಅವರು ಅವರನ್ನು ಇನ್ವೈಟ್ ಮಾಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಆದಿ ಮತ್ತು ಭಾಗ್ಯ ತುಂಬ ಚೆನ್ನಾಗಿ ರೆಡಿ ಆಗಿದೆ. ಮನೆಯವ್ರು ಎಲ್ಲರ ಜೊತೆ ತಾಂಡವ್ ಶ್ರೇಷ್ಠನೂ ಕೂಡ ಬಂದಿದ್ದಾರೆ. ಎಲ್ಲರೂ ಕೂಡ ಸ್ಕೂಲಿಗೆ ಬಂದಿದ್ದಾರೆ. ಅಲ್ಲಿ ದೊಡ್ಡದಾಗಿ ಬ್ಯಾನರ್ ಹಾಕಿದ್ದಾರೆ ಆದಿ ಸಮೇತ ಭಾಗ್ಯ ಸಮೇತ. ಇಲ್ಲಿ ಭಾಗ್ಯ ಅಯ್ಯೋ ನಿಮ್ದು ಹೋಗಿ ನನಗೆ ಯಾಕೆ ಬ್ಯಾನರ್ ಹಾಕಿದ್ದಾರೆ ಅಂದಾಗ, ಅಯ್ಯೋ ಅದ್ರಲ್ಲಿ ಏನಿದೆ ಬನ್ನಿ ಅಂತ ಹೇಳಿ ಆದಿ ಭಾಗ್ಯನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ತಾಂಡವಂತೂ ಈ ಮೂತಿಗೆ ಇದೆಲ್ಲ ಬೇಕಾ, ನನಗೆ ಬರ್ತಿರೋ ಕೋಪಕ್ಕೆ ಇದನ್ನೆಲ್ಲ ನೋಡೋ ಕರ್ಮ ನಮಗ್ ಬೇರೆ ಅಂತ ತಾಂಡವ ಅನ್ಕೋತಾರೆ. ಎತ್ತ ಕಡೆ ಶ್ರೇಷ್ಠ ಬಕೆಟ್ ಹಿಡಿಯೋಕ್ ಶುರು ಮಾಡಿದ್ರೆ ಇದೆಲ್ಲ ಸಿಕ್ಕೇ ಸಿಗತ್ತಲ್ವ ತಾಂಡವ್ ಅಂತ ಹೇಳಿ ಶ್ರೇಷ್ಠ ಕೂಡ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ಬಂದು ಕುತ್ಕೋತಾರೆ. ಎತ್ತ ಕಡೆ ಆದಿ ಮತ್ತೆ ಭಾಗ್ಯನ ತುಂಬಾ ಹಾರ್ಟ್ಲಿ welcome ಮಾಡ್ತಾರೆ ಅಲ್ಲಿರ್ತಕ್ಕಂಥ ಸ್ಕೂಲಿನ ಮಂದಿ. ನಂತರ ಇಲ್ಲಿ ಮಕ್ಳುಗಳು ಬಂದಿದೆ ಭಾಗ್ಯ ಹತ್ರ, ಮೇಡಮ್ ನಮ್ಮ ಮನೆಯವರು ಸ್ಕೂಲ್ಗೆ ಕಳಿಸ್ತಿರ್ಲಿಲ್ಲ, ಬಟ್ ಇವಾಗ ಸ್ಕೂಲಿಗೆ ಕಳಿಸ್ತಿದ್ದಾರೆ, ಫೀಸ್ ಗೀಸ್ ಎಲ್ಲ ನೀವೇ ಕಟ್ತೀರಾ, ಮೊದಲು ಯಾಕೆ ಓದಬೇಕು, ನಾವೇ ಫೀಸ್ ಕಟ್ಟಬೇಕು ಎಲ್ಲ ಅನ್ಕೋತಿದ್ರು. ಈಗ ನೀವು ತುಂಬಾ ಫೆಸಿಲಿಟೀಸ್ ಕೊಟ್ಟಿದ್ದೀರಾ, ಬುಕ್ಕು ಬ್ಯಾಗು ಎಲ್ಲವನ್ನ ಕೂಡ ಕೊಟ್ಟಿದ್ದೀರಾ, ನನ್ನ ಫ್ರೆಂಡ್ಸ್ಗೆಲ್ಲ ಸೈಕಲ್ ಸಿಕ್ಕಿದೆ, ಒಂದು ನಾಲ್ಕು ಮಂದಿಗೆ ಮಾತ್ರ ಸಿಕ್ಕಿದೆ, ನಮಗೂ ಕೂಡ ಪ್ಲೀಸ್ ಕೊಡ್ತೀರಾ ಅಂತ ಮಕ್ಕಳು ಕೇಳ್ಕೊಂಡಾಗ ಏನು ಮಾತಾಡ್ತಿದ್ರ, ನಿಮ್ಗೆ ಯಾರಿಗೂ ಸಿಕ್ಕಿಲ್ವಾ ಅಂತ ಹೇಳಿ ಭಾಗ್ಯ ಕೇಳ್ತಾರೆ. ಇಲ್ಲ, ನಾಲ್ಕು ಮಂದಿಗೆ ಮಾತ್ರ ಸಿಕ್ಕಿರೋದು ಅಂದಾಗ, ಅಯ್ಯೋ ಇನ್ನೂರು ಸೈಕಲ್ ಸ್ಪಾನ್ಸರ್ ಆಗಿದೆ ಅಲ್ಲ, ಇನ್ನೂರು ಸೈಕಲ್ ಕೊಟ್ಟಿದಾರಲ್ವಾ, ಕಂಪ್ಯೂಟರ್ ಕೊಟ್ಟಿದಾರಲ್ವಾ, ಹಾಗಿದ್ರೆ ನಾನು ಅನ್ಕೊಂಡಿದ್ದು ನಿಜಾನೇ ಆಯ್ತು, ಇಲ್ಲಿ ಧೋಕಾ ಮಾಡ್ತಿದ್ದಾರೆ ಆದೀಶ್ವರ್ ಅವ್ರಿಗೆ, ಇಲ್ಲಿ ಮೋಸ ಮಾಡ್ತಿದ್ದಾರೆ, ಖಂಡಿತವಾಗ್ಲೂ ಇದನ್ನ ಮೊದಲು ಆದಿ ಅವ್ರಿಗೆ ತಿಳಿಸ್ಬೇಕು ಅಂತ ಭಾಗ್ಯ ಅನ್ಕೋತಾಳೆ, ಇದನ್ನ ಪತ್ತೆ ಹಚ್ಚಬೇಕು ಅಂತ ನಿರ್ಧಾರ ಮಾಡ್ತಾರೆ. ನಂತರ ಇಲ್ಲಿ ಶ್ರೇಷ್ಠ ಇದನ್ನ ಕೇಳಿಸ್ಕೊಂಡಿದ್ದ ಕನಿಕಾಗೆ ಕಾಲ್ ಮಾಡ್ತಾರೆ. ಕನಿಕಾ ನಿಜವಾಗ್ಲೂ ಹೇಳು, ನಿನ್ಗೇನೂ ಇಲ್ಲಿ ಫ್ರಾಡ್ ಆಗ್ತಿರೋದು ಗೊತ್ತಿಲ್ವಾ, ಇಲ್ಲಿ ಭಾಗ್ಯ ಚೆಕ್ ಮಾಡ್ತಿದ್ದಾಳೆ, ನಿಜಕ್ಕೂ ಸಿಕ್ ಬೀಳ್ತಿದ್ದಾರೆ ಎಲ್ರು ಕೂಡ, ಖಂಡಿತ ಇಲ್ಲಿ ದೊಡ್ಡ ಫ್ರಾಡೇ ನಡೆದಿದೆ ಅಂತ ಹೇಳ್ದಾಗ, ಇಲ್ಲ ನನಗೇನು ಗೊತ್ತಿಲ್ಲ ಅಂತಾನೆ ಇಲ್ಲಿ ಕನಿಕಾ ಹೇಳ್ತಾಳೆ. ನಿಜಕ್ಕೂ ಹೇಳ್ಬಿಡು ಕನಿಕಾ, ಆಮೇಲೆ ನಿನ್ನ ಬಚಾವ್ ಮಾಡಕ್ ನನ್ನಿಂದ ಆಗೋದಿಲ್ಲ, ನಿಜ ಏನೇ ಇದ್ರು ಹೇಳು ಅಂದಾಗ, ಹೌದು ನಾನು ಖಂಡಿತ ಅಲ್ಲಿ ಫ್ರಾಡ್ ಆಗಿದೆ, ಅದು ನನಗೂ ಕೂಡ ಗೊತ್ತಿದೆ, ನಾನೇ ಮಾಡಿದ್ದು, ಜಸ್ಟ್ ಒಂದು ಕಂಪ್ಯೂಟರ್ ಕೊಟ್ಟು ಇಪ್ಪತ್ತು ಕಂಪ್ಯೂಟರು, ಹಾಗೆ ಒಂದು ನಾಲ್ಕು ಸೈಕಲ್ ಕೊಟ್ಟು ಇನ್ನೂರು ಸೈಕಲ್ಲು, ಹಾಗೆ ಎಲ್ಲವನ್ನ ಕೂಡ ಹೇಳಿ ದುಡ್ಡನ್ನು ನಾನು ಹೊಡ್ತಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಇದು ಯಾವುದೇ ಕಾರಣಕ್ಕೂ ಬ್ರೋಗೆ ಗೊತ್ತಾಗಬಾರ್ದು ಅಂತ ಕನಿಕಾ ಹೇಳಿದಾಗ, ಇಲ್ಲ ಎಲ್ಲ ಕೂಡ ಮುಗ್ದು ಹೋಗಿದೆ, ಈ ಕೊನೆ ಟೈಮಲ್ಲಿ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ ಅಂತಿದ್ದಾರೆ, ನೀನೇನಾದ್ರು ಮಾಡಬೇಕು ಅಂತ ಕನಿಕಾ ಹೇಳೋದಕ್ಕೆ ಏನು ಮಾಡಲಿ ನಾನು, ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ನಿಜವಾಗ್ಲೂ ಆದಿ ಅವ್ರಿಗೆ ಎಲ್ಲ ವಿಷಯ ಗೊತ್ತು ಮಾಡಬೇಕು ಅಂತ ಭಾಗ್ಯ ತೀರ್ಮಾನ ಮಾಡಿ ಎಲ್ಲರನ್ನ ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾಳೆ. ಖಂಡಿತ ಸಿಕ್ಕಿ ಬೀಳುವುದಂತೂ ಕಟ್ಟಿಟ್ಟ ಬುತ್ತಿ, ಯಾವುದೇ ಕಾರಣಕ್ಕೂ ಬಚಾವಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಶ್ರೇಷ್ಠ ಹೇಳಿದ್ದ. ಈ ಭಾಗ್ಯದಿಂದನೇ ಇದೆಲ್ಲ ಆಗ್ತಿರೋದು ಅಂತ ಸಿಡಿಮಿಡಿ ಆಗ್ತಿದ್ದಾಳೆ ಅಲ್ಲಿ ಕನಿಕಾ. ಈ ಕಡೆ ಸರಿ ಆಯ್ತು, ನಾನು ಏನೋ ಮಾಡ್ತೀನಿ, ಎಲ್ವೂ ಕೂಡ ಆಗ್ಲಿ, ಅದಾದ್ಮೇಲೆ ಇದನ್ನ ಹೇಗೆ ಉಲ್ಟಾ ಮಾಡಬೇಕು ಅನ್ನೋದು ನಂಗೆ ತುಂಬಾ ಚೆನ್ನಾಗಿ ಗೊತ್ತದೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಶ್ರೇಷ್ಠ ಆ ಒಂದು ಸಭೆಯಲ್ಲಿ ಬಂದು ಕುತ್ಕೋತಾರೆ. ನಂತರ ಇಲ್ಲಿ ಆದಿ ಅವ್ರಿಗೆ ಹೇಳಬೇಕು ಅನ್ಕೋತಾರೆ, ಬಟ್ ಅಷ್ಟರಲ್ಲಿ ಫಂಕ್ಷನ್ ಶುರು ಆಗ್ಬಿಡತ್ತೆ. ಈ ಕಡೆ ಆದಿ ಮತ್ತೆ ಆದಿ ಆದಿ ಮತ್ತೆ ಭಾಗ್ಯ ಇಬ್ರು ಕೂಡ ಸ್ಟೇಜ್ ಮೇಲೆ ಕುತ್ಕೊಂಡಿದ್ದಾರೆ. ಅಲ್ಲಿಗೆ ಕರಿಬಸಪ್ಪ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕರಿಬಸಪ್ಪ ಎಂಟ್ರಿ ಕೊಡ್ತಿದ್ದಾರೆ. ಆ ಊರಿನ ಒಬ್ಬ ಎಮ್ ಎಲ್ ಎ ಆಗಿ ಅವರು ಕೂಡ ಮುಖ್ಯ ಅತಿಥಿ ಆಗಿರೋದ್ರಿಂದಾಗಿ ಅವರು ಈ ಒಂದು ಫಂಕ್ಷನ್ ಅನ್ನ ಉದ್ದೇಶಿಸಿ ಮಾತನಾಡಿ ಅಂತ ಹೇಳ್ತಾರೆ ಸ್ಕೂಲಿನ ಪ್ರಿನ್ಸಿಪಲ್. ಬಟ್ ಮಾತನಾಡಿ ಅಂತ ಹೇಳಿದ್ರೆ ನಾನು ಸ್ಕೂಲಲ್ಲಿ ಹೆಂಗಿದ್ದೆ, ನೀವು ಹೆಂಗಿದ್ದೀರಾ, ನೀವು ಹಾಗೆ ಆಗಬೇಕು ಹಿಂಗೆ ಆಗಬೇಕು, ಅದು ಇದು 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 ಅಂತ ಹೇಳಿ ಅಲ್ಲಿ ಮಕ್ಕಳ ತಲೆ, ಇರೋರ್ ತಲೆ, ಎಲ್ಲರ ತಲೆಯನ್ನ ಕೂಡ ಕೆಡಿಸ್ಬಿಡ್ತಾರೆ ಕರಿಬಸಪ್ಪ. ನಂತರ ಹೆಡ್ ಮಾಸ್ಟರ್ ಹೇಳ್ತಾರೆ, ಈ ಫಂಕ್ಷನ್ಗೆ ಸಂಬಂಧಪಟ್ಟಾಗ ಮಾತಾಡಿ ಅಂದಾಗ ಒಂದ್ ಎರಡು ನಾಲ್ಕು ಮಾತಾಡ್ತಾರೆ, ಮತ್ತೆ ಶುರು ಮಾಡ್ಕೋತಾರೆ. ನಂತರ ಎಲ್ಲರೂ ಕೂಡ ಕಿರ್ಚ್ಕೋತದಾಗೆ ಸರಿ ಆಯ್ತು, ಅರ್ಥ ಆಯ್ತು, ನಿಲ್ಲಿಸ್ತೀನಿ ನಿಲ್ಲಿಸ್ತೀನಿ ಅಂತ ಹೇಳಿ ನಿಲ್ಲಿಸ್ತಾರೆ. ತದನಂತರ ಇಲ್ಲಿ ಪ್ರಿನ್ಸಿಪಲ್ ಬಂದು ಮಾತನಾಡ್ತಾರೆ. ಈ ಕಡೆ ಆದೀಶ್ವರ್ ಮಾತಾಡಿ ಅಂತ ಹೇಳ್ತಾರೆ. ನಂತರ ಆದೀಶ್ವರ್ ಕೂಡ ಮಾತಾಡಿ, ಇಲ್ಲಿಗೆ ನಾವು ಇಪ್ಪತ್ತು ಕಂಪ್ಯೂಟರ್, ಇನ್ನೂರು ಸೈಕಲ್ ಎಲ್ಲ ಕೊಟ್ಟಿದ್ದೀವಿ ಅಂದಾಗ ಅಲ್ಲಿರ್ತಕ್ಕಂಥ ಪೇರೆಂಟ್ಸ್ ಹಾಗೆ ಟೀಚರ್ಸ್ ಎಲ್ಲರೂ ಕೂಡ ಹೇಗೆ ಕೊಟ್ಟಿದ್ದಾರೆ, ಜಸ್ಟ್ ನಾಲ್ಕು ಸೈಕಲ್ ಕೊಟ್ಟು ಒಂದು ಕಂಪ್ಯೂಟರ್ ಕೊಟ್ಟು ಕೊಟ್ಟಿದ್ದೀನಿ ಅಂತ ಬಿಲ್ಡಪ್ ತಗೋತಿದ್ದಾರೆ. ಹಾಗೆ ಅಲ್ಲೆಲ್ಲ ಹೇಳ್ಬಿಟ್ಟು ಇಲ್ಲಿ ದುಡ್ಡು ಹೊಡಿಯೋ ಕೆಲಸ ಮಾಡ್ತಾರೆ ಇವರೆಲ್ಲ ಅಂತ ಹೇಳಿ ಮನ್ಸು ಮನ್ಸಲ್ಲೇ ಅನ್ಕೋತಾರೆ. ನಂತರ ಭಾಗ್ಯ ಮತ್ತೆ ಆದಿಗೆ ಸನ್ಮಾನವಾಗತ್ತೆ. ತದನಂತರ ಇಲ್ಲಿ ಆದಿ ಅವ್ರನ್ನ ಸಾ ಒಂದಷ್ಟು ಹೊಗಳಿ ಮುಂದೆ ಹೊಗಳೋಕೆ ಮುಂದಾಗ್ತದಾಗೆ ಹೆಡ್ ಮಾಸ್ಟರ್ ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ರುಚಿಗೆ ಹೇಳ್ತಾರೆ, ಇವರೆಲ್ಲ ಸುಳ್ಳು ಹೇಳ್ತಿದ್ದಾರೆ, ಇವ್ರು ಏನು ಕೊಟ್ಟಿದ್ದಾರೆ, ಯಾವ ಕಂಪ್ಯೂಟರ್ ಬಂದಿದೆ, ಯಾವ ಸೈಕಲ್ ಇನ್ನೂರು ಬಂದಿದೆ, ಎಲ್ಲ ಸುಳ್ಳು, ಸುಮ್ಮನೆ ನೇಮು ಫೇಮು ತಗೋತಾರೆ ಹಾಗೆ ಹೀಗೆ ಅಂದಾಗ ಈ ಕಡೆ ಆದಿಗೆ ಅರ್ಥ ಆಗೋದಿಲ್ಲ. ಈ ಕಡೆ ಆದಿ ವಾದ ಮಾಡಕ್ ಹೋಗ್ತಾರೆ. ಬಟ್ ಭಾಗ್ಯ ಇಲ್ಲಿ ನಮ್ಮಿಂದಾನೇ ತಪ್ಪಾಗಿದೆ, ನಮ್ಮ ಕಣ್ಣಿಗೆ ಗೊತ್ತಾಗ್ದಾಗೆ ಇಂಥ ತಪ್ಪುಗಳು ಚಾರಿಟಬಲ್ ಟ್ರಸ್ಟಲ್ಲಿ ನಡ್ದಿದೆ ಅಂತ ಹೇಳ್ತಾರೆ.